Welcome back to my channel Shruti vlogs in Kannada. Friends, good morning ಎಲ್ಲರಿಗೂ. ಇವಾಗ ನಾನು ಇದನ್ನು ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಅಂತಂದರೆ, ಸ್ವಲ್ಪ ನಾಷ್ಟ ಮಾಡಬೇಕು ಫ್ರೆಂಡ್ಸ್. ನಮ್ಮ ಮಮ್ಮಿಯವರು ನಾನು ಬಾಂಡೆ ತೊಳಿತೀನಿ ಅಂದರೆ ಬೇಡ, ನಾ ತೊಳಿತೀನಿ ಅಂತ ಹೇಳಿ ಪಾತ್ರೆ ತೊಳೆಯಕ್ಕೆ ಹೋಗ್ಯಾರ. ಸೊ ನೋಡ್ತಾ ಇರ್ಬೋದು, ಮನೆ ಎಲ್ಲ ಕ್ಲೀನ್ ಆಗೈತಿ, ಗ್ಯಾಸ್ ಕೂಡ ಕ್ಲೀನ್ ಆಗೈತಿ.
ಇವಾಗ ಫ್ರೆಂಡ್ಸ್, ಬೆಳಗ್ಗೆನೇ ಚಪಾತಿ ಅವನಿ ಎಲ್ಲ ಉಳಿದಿದ್ದು. ಸೊ ಅವನಿ ಎಲ್ಲ ತೆಗೆದು ಪಾತ್ರೆ ತಿಕ್ಕಾಕಿಟ್ಟಿದ್ದೆ ಫ್ರೆಂಡ್ಸ್. ಹಾಗಾಗಿ ಇವ್ನ ಹಿಂಗೆ ಇಟ್ಟಿದ್ದೀನಿ. ಪಾತ್ರೆ ತೊಗೊಂಬಂದು ಡಬ್ಬಿಗೆ ಹಾಕಿಡಬೇಕು. ಇಲ್ಲಿ ನೀರು ಕಾಯಿಸಿದ್ದೀನಿ ಫ್ರೆಂಡ್ಸ್. ಗ್ಯಾಸ್ ಕೂಡ ಒರೆಸಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿ ಬಾಂಡೆ ತಿಕ್ಕಾಕತ್ತಾರ. ಬ್ಯಾಡ ಅಂದರೂ ಕೇಳಿಲ್ಲ. ಸೊ ಇಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ನಾನು ಬೆಳಗ್ಗೆ ನಾಷ್ಟ ಮಾಡಂತಂದ್ರೆ ನಮ್ಮ ಮನೆಯವರು, ಅದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿರು ಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ಅವಲಕ್ಕಿ ಮಾಡ್ಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್. ಅವಲಕ್ಕಿನೂ ಮಾಡಿದೆ, ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಹೊರಗಡೆ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಮ್ಮಿನ ಹೆಂಗೆ ಹೊತ್ಕೊಂಬರತ್ತಾರ ನಮ್ಮ ಮಗನಂತ. ಇದೆಲ್ಲ ಕೊಲ್ಲಾಪುರ ಸಂತೆ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದರು. ಬೆಳಗ್ಗೆ ಹನ್ನೊಂದು ಗಂಟೆ ಆಗಿತ್ತು ಅವಾಗ ಹೊಂಟಿದ್ವಿ. ಸ್ವಲ್ಪ ನಮ್ಮ ಮನೇಲಿಂತ್ರ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಅಲ್ಲಿ ಆಟೋ, ಬೈಕ್ ಮೇಲೆ ಹೋಗಲಿಲ್ಲ ಫ್ರೆಂಡ್ಸ್, ಆಟೋಕ್ಕೆ ಹೋದ್ವಿ. ಸ್ವಲ್ಪ ನಡ್ಕೊಂಡು ಹೋಗಬೇಕಿತ್ತು. ಅವ್ರು ಮುಂದೆ ಹೋಗ್ತಾ ಇರೋರು ನಮ್ಮ ನನ್ನ ಗಂಡನ ಅಕ್ಕ, ಅಂದ್ರೆ ನಮ್ಮ ನಾದಿನಿ. ಇಲ್ಲಿ ನಾನು ಮತ್ತು ಅವ್ರ ಮಗನ ನಾನು ತೊಗೊಂಡಿದ್ದೆ. ನಾನು ಪ್ರೆಗ್ನೆಂಟ್ ಇದ್ದೀನಿಲ್ಲ, ಸೊ ಹಾಗಾಗಿ ಇಲ್ಲಿ ಹೂವು ತೊಗೊಂಡ್ರು ಅವರು. ಅವ್ನು ನಡ್ಕೊತ ಬರಾತಿದ್ದ, ಇವ್ನು ಹೊತ್ಕೊಂಡಿದ್ರು. ಇಲ್ಲಿ ಹೂವು ತೊಗೊಂಡು ಹಾಗೆ ಗರ್ಭಗುಡಿಯಾಗ ಬಂದ್ವಿ ಫ್ರೆಂಡ್ಸ್. ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿ. ನಮ್ಮ ಮಮ್ಮಿಯವ್ರು ಬಂದಿದ್ರಲ್ಲ, ತೋರಿಸ್ಕೊಂಬರ್ಬೇಕು ಅಂತ ಹೋಗಿದ್ವಿ. ಇದು ಶ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನಾವು ಕ್ಯೂ ನಿಲ್ಲಿಲ್ಲ. ಒಂದು ಸತ ನಮ್ಮ ಮಮ್ಮಿ ನೋಡಿದ್ರು. ನೋಡ್ತಾ ಇರ್ಬೋದು, ಇದೆಲ್ಲ ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿ ಅಂತಲೇ ಹೇಳ್ಬೋದು. ಇಲ್ಲಿ ಚಪ್ಪಲ್ ಫೇಮಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಕೊಲ್ಲಾಪುರ್ನಾಗ. ಅಲ್ಲಿ ನಾನಾ ಥರ ಚಪ್ಪಲ್ ಇತ್ತು. ನಾವೇನು ತೊಗೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಬಂದುಬಿಟ್ಟು ಈ ಗುಡಿ ಫಸ್ಟಿಗೆ ಹೋಗೋದು ಅಂಬಾಭವಾನಿ ಗುಡಿ. ಅಂಬಾಭವಾನಿ ಗುಡಿಗೆ ಹೋಗಿ ದರ್ಶನ ತೊಗೊಂಬಂದ್ವಿ. ನನ್ನ ಮಗ ನೋಡಿಲ್ಲ, ಅವ್ರ ಅತ್ತಿ ಕೈ ಹಿಡ್ಕೊಂಡು ಹೆಂಗೆ ಹೊಂಟಾನ. ಸೊ ಹಾಗಾಗಿ ನಾಷ್ಟ ಇಷ್ಟೇ ಮಾಡಿದ್ವಿ ಫ್ರೆಂಡ್ಸ್. ಅಲ್ಲಿ ಅನ್ನ ಪ್ರಸಾದ ಇರುತ್ತಂತ ಗೊತ್ತಿತ್ತು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರೋದು ಇದು ಅಂಬಾಭವಾನಿ ಗುಡಿ. ಸಖತ್ತಾಗಿತ್ತು. ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿನೂ ಭಾರಿ ಚಂದ ಐತಿ ಫ್ರೆಂಡ್ಸ್. ನೀವು ಒಂದ್ಸತ ಬನ್ನಿ ಇಲ್ಲಿ. ಮಡಿಲಕ್ಕಿ ಅಂದ್ರೆ ಕಾಯಿ, ಅದು ನಾವು ಕಾಯಿ ತೊಗೊಂಡ್ವಿ ಇಬ್ಬರು. ನಮ್ಮ ಮಮ್ಮಿ ಪೂರ್ತಿ ಸೆಟ್ಟ ಸಿಗುತ್ತೆ ಫ್ರೆಂಡ್ಸ್, ಬ್ಲೌಸ್ ಪೀಸ್ ಅದು. ಸೊ ಅದನ್ನು ತೊಗೊಂಡ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ. ಇಲ್ಲೆಲ್ಲ ಅಲ್ಲಿ ಪ್ರಾಣಿ ಪಕ್ ಪ್ರಾಣಿಗಳದ್ದು ಹತ್ತಿ ಹಾಕಿ, ರಿಯಲ್ ಪ್ರಾಣಿ ಹತ್ತಿ ಹಾಕಿ ಹೊಲ್ದಿದ್ರಂತೆ ಫ್ರೆಂಡ್ಸ್. ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿ. ಇಲ್ಲಿ ನೋಡಿ ಇಷ್ಟು ರಶ್ ಐತಂದ್ರೆ ಒಳಗೆ ಬ್ಯಾಕ್ ಸೈಡ್ ಎಂಟ್ರಿ ಕೊಟ್ಟೆ ಫ್ರೆಂಡ್ಸ್. ಇಲ್ಲಿ ಈ ಥರ ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿ ಈ ಥರ ಇತ್ತು. ಕೆತ್ತನೆ ಅಂತೂ ಎರಡು ಮಾತೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚಂದ ಇತ್ತು. ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟು ರಶ್ ಇತ್ತು. ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ.
ಯಾಕಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಜನ ಇದ್ದರು. ಆಲ್ಮೋಸ್ಟ್ ಅಲ್ಲೆಲ್ಲ ಹೊರಗಿನ ದರ್ಶನ ತೊಗೊಂಡು ಹೋಗ್ತಾಯಿದ್ರು. ಕಂಪ್ಲೀಟಾಗಿ ಈ ಥರ ಮಹಾಲಕ್ಷ್ಮಿ ಗುಡಿ ಐತಿ ಫ್ರೆಂಡ್ಸ್. ಇದು ಬ್ಯಾಕ್ ಸೈಡ್, ಫ್ರಂಟ್ side ಇಲ್ಲ.
ಫ್ರೆಂಡ್ಸ್, finally ಮನೆಗೆ ಬಂದ್ವಿ. ಏನಪ್ಪ ಅಂದ್ರೆ ಮಾರ್ಕೆಟ್ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಬಂದು ಮನೆಗೆ ಅವಾಗೆ ಬಂದ್ವಿ. ಬಂದು ಕೇರಿ ಸ್ವಲ್ಪ ನನ್ನ ಮಗನಿಗೆ ಮನಗಿಸಿ ನಮ್ಮ ಅಮ್ಮನ ನಮ್ಮ ಮಮ್ಮಿ ಬಳಿ ಅವ್ನು ಬಿಟ್ಟು ಕಾಯಿಪಲ್ಯ ಮಾಡ್ಕೊಂಬಂದ್ವಿ ಫ್ರೆಂಡ್ಸ್. ಇದನ್ನೆಲ್ಲ ಇವಾಗ ತೆಗಿಬೇಕು, ಮತ್ತು ಸಂಜೆಗೆ ಅಡ್ಗೆ ಮಾಡಬೇಕು. ಇವಾಗ ಜಸ್ಟ್ ಚಹಾ ಆಯಿತು. ಇವಾಗ ಅಜ್ಜಿ ಮೊಮ್ಮಗ ಹೊರಗೆ ಹೋಗ್ಯಾರ, ನಮ್ಮ ಮನೆಯವರು ಅಂಗಡಿಗೆ ಹೋಗ್ಯಾರ ಫ್ರೆಂಡ್ಸ್, ಏನೋ ತರಾಕಂತ. ಇದನ್ನೆಲ್ಲ ತೆಗೆದು ಇಡಬೇಕು ಸಂತಿ. ಸತ ಪರವಾಗಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ರೇಟ್ ಅಷ್ಟೇನು ದುಬಾರಿ ಇಲ್ಲ, ಯಾವಾಗ ಜಾಸ್ತಿ ಆಗ್ತದೆ ಗೊತ್ತಿಲ್ಲ. ಈ ಸತ ಎಲ್ಲ ಸಸ್ತಾ ಇತ್ತು ನಮ್ಮ ಸೈಡು. ಸೊ ಹಾಗಾಗಿ ಎಲ್ಲನೂ ತೊಗೊಂಬಂದೀನಿ. ಇವಾಗ ಇದನ್ನೆಲ್ಲ ತೆಗೆದಿಡ್ತೀನಿ ಫ್ರೆಂಡ್ಸ್. ತೆಗೆದಿಟ್ಟು ಏನು ಅಡುಗೆ ಮಾಡ್ತೇನೆ ಅಂತ ನಿಮಗೆ ಶೇರ್ ಮಾಡ್ಕೊತೀನಿ. ಓಕೆ, ಬಾಯ್. ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿಯಾಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನನ್ನ ಮಗ ಸಿಕ್ಕಾಪಟ್ಟೆ ಕಾಡ್ದ, ಎಲ್ಲಿ ಬೇಕಲ್ಲೇ ಮಲ್ಕೊಳತ್ತ. ಒಂದು ಅಕ್ಕ ನೋಡಿದ್ರೆ ಏನಂತೀರಿ, ಹೊಸ ಡ್ರೆಸ್ ಹಾಕೊಂಡು ಹೋಗಿದ್ದೆ, ಹೇಳ್ಬಾರ್ದು ಆ ಪರಿ ಮಾಡ್ಕೊಂಬಂದಾನ. ಸೊ ಹಾಗಾಗಿ ಬಂದ ಸುಸ್ತಾಗಿದ್ದಾವ, ಮನಗಿಸಿದೆ. ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ ಫ್ರೆಂಡ್ಸ್. ಅನ್ನ ಪ್ರಸಾದ ಇತ್ತು. ಸೊ ಬಂದು ಅವನಿಗೆ ಮನಗಿಸಿ ನಾ ಏನು ರೆಸ್ಟ್ ಮಾಡಲಿಲ್ಲ, ಹೋಗಿ ಸಂತಿ ಮಾಡ್ಕೊಂಡ್ಬಂದು ಆಮೇಲೆ ಮಲ್ಕೊಂಡೆ ಫ್ರೆಂಡ್ಸ್ ಒಂದು ಅರ್ಧ ತಾಸು. ಮತ್ತು ನಮ್ಮ ಮಮ್ಮಿ ಚಹಾ ಮಾಡಿದ್ರು, ಎಬ್ಬಿಸಿ ಚಹಾ ಕುಡ್ದೆ. ಇವಾಗೆಲ್ಲ ಇದನ್ನೆಲ್ಲ ತೆಗೆದು ಇಡಬೇಕು ಫ್ರೆಂಡ್ಸ್. ಬನ್ನಿ ತೆಗೆದಿಡೋಣ. ಟೆನ್ ರುಪೀಸ್ ನೋಡಿ ಫ್ರೆಂಡ್ಸ್, ಇದಕ್ಕೆ ಹತ್ತು ರೂಪಾಯಿ, ಇದಕ್ಕೆ ಹತ್ತು ರೂಪಾಯಿ. ಚೆನ್ನಾಗಿದೆ ಅಲ್ಲ, ಕ್ವಾಲಿಟಿನೂ ಓಕೆ ಅಂತ ಹೇಳ್ಬೋದು. ನನಗಿದು ಭಾಳ ಇಷ್ಟ ಆಯಿತು. ಸೊ ಹಾಗಾಗಿ ಇವೆರಡು ತೊಗೊಂಬಂದೆ. ಇನ್ನೂ ಸಿಕ್ಕಾಪಟ್ಟೆ ಇದ್ದು ನನಗೆ ಇಷ್ಟೇ ಸಾಕಂತ ತೊಗೊಂಬಂದೆ ಫ್ರೆಂಡ್ಸ್. ಇವು ಸಂತರ ತೊಗೊಂಬಂದೆ ಫ್ರೆಂಡ್ಸ್. ನಾನು ಒಂದು ದೀಡ್ ಕೆ ಜಿ ತೊಗೊಂಬಂದೆ. ವಾರಾನ್ ವಾರ ಬರುತ್ತಂತ ನನ್ನ ಮಗ ತಿಂತಾನಂತ. ಹಾಗೆ ಇಲ್ಲಿ ದ್ರಾಕ್ಷಿ ತೊಗೊಂಬಂದೆ ಫ್ರೆಂಡ್ಸ್, ಇವಾಗ ದ್ರಾಕ್ಷಿ ಸೀಸನ್ ಅಲ್ಲ. ಮತ್ತು ಸೇವ್ ತೊಗೊಂಬಂದೆ, ಅವ ಯಾವಾಗಾದರೂ ನಾನು ಕಾಡುವಾಗ ಹಾಕಿ ಕೊಡೋಕೆ ಬರುತ್ತಂತ. ಇಲ್ಲಿ ನುಗ್ಗೆಕಾಯಿ ಇದೆಲ್ಲ ಸಂತಿ ತೊಗೊಂಬಂದೆ, ಫ್ಲವರ್. ಮತ್ತು ಈ ಚೀಲನಾಗೆಲ್ಲ ಕಿರಾಣಿ ಸಂತಿ ಐತಿ ಫ್ರೆಂಡ್ಸ್. ಇದನ್ನೆಲ್ಲ ತೆಗೆದಿಡ್ತೀನಿ ಇವಾಗ.
ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಮಟನ್ ತೊಗೊಂಬಂದಿದ್ರು ನಮ್ಗೆ. ನಮ್ಮ ಮಮ್ಮಿಯವರು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ಅವರು ಚಿಕನ್ ತತ್ತಿ ಸಾಂಬಾರು ಮಾಡಿದ್ದೆ. ಮಟನ್ ಸಾಂಬಾರು ನಮ್ಮ ಮನೆಯವ್ರು ಮಾಡಿದರು. ನಾನು ಚಪಾತಿ ರೈಸ್ ಇಷ್ಟೇ ಮಾಡಿದ್ದೆ. ಇಲ್ಲಿ ನಾನು ಎಗ್ ಸಾಂಬಾರು ನಮ್ಮ ಮಮ್ಮಿಗೆ ನಾನೇ ಮಾಡಿಕೊಟ್ಟೆ. ಸೊ ನನ್ನ ಕೈಯಿಂದ ಎಗ್ ಸಾಂಬಾರು ಅವ್ರಿಗೆ ಇಷ್ಟ. ಸೊ ಹಾಗಾಗಿ ಸಖತ್ತಾಗಿ ಬಂದಿತ್ತು ಅಂತ ಹೇಳಿದರು. ಅವ್ರು ಜಾಸ್ತಿನೂ ಎಗ್ ತಿನ್ನಲ್ಲ ಫ್ರೆಂಡ್ಸ್, ಹಾಗಾಗಿ ಎರಡೇ ನಮ್ಮೂರು ಕುದಿಸಿದೆ, ಎರಡು ತಿಂದರು. ಒಂದು ನನ್ನ ಮಗ ತಿಂದ, ಒಂದೇ ತಿಂದರು ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಮುಂಜಾನೆ ನಮ್ಮ ಮನೆಯವರು ತೊಗೊಂಡು ಹೋಗ್ತಾರಂತ ಬಿಟ್ಟರು. ಚಪಾತಿ ಇತ್ತು, ರೈಸ್ ಮಾಡಿದ್ದೆ. ಈ ಥರ ಬಂದು ಬಂದು. Okay friends, bye.